ನಮಸ್ಕಾರ, ನಾನು ನಾಗರಾಜ್ ಮಡೋಡಾದ ಲಕ್ಷ್ಮೀ ತಾಲೂಕಿನ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ದಸರಾ ಮತ್ತು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಈ ನಾಡಿನ ಜನತೆಗೆ ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಸಮಸ್ತ ನಾಡಿಗೆ ದೊರಕಲಿ ಅಂತೇಳಿ ಆ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಇವತ್ತು ಈ ಹಬ್ಬದ ಖುಷಿ ಜನರಿಗೆ ತಂದಿದೆ. ಈ ನಾಡಿಗೆ 11 ದಿನ ಪೂಜೆ, ತಾಯಿಂದರು 11 ಪೂಜೆಯನ್ನು ಸೇವೆಯನ್ನು ಮಾಡಿದ್ದಾರೆ. ಪೂಜೆಯನ್ನು ಸಲ್ಲಿಸಿರ್ತಕ್ಕಂಥ ಎಲ್ಲ ತಾಯಿಂದರಿಗೆ ನನ್ನ ಗ್ಯಾರಂಟಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೋರುತ್ತಾ ಇದ್ದೇನೆ. ದೀಪಾವಳಿ ಮುಂದೆ ಬರ್ತಕ್ಕಂಥ ದೀಪಾವಳಿ ಮತ್ತು ಹಬ್ಬದ ರೈತರ, ಬಡವರ, ದೀನದಲಿತರ ಭಾಳ ಬೆಳಕಾಗಿರಲಿ ಅಂತ ಈ ಸಂದರ್ಭದಲ್ಲಿ ದೀಪಾವಳಿ ಮತ್ತು ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ಇದ್ದೇನೆ.
ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.